ಇನ್ನು ಬಿಜೆಪಿಯ ಕಾರ್ಯಕರ್ತ ವಿನಯ್ ಸೂಸೈಡ್ ಪ್ರಕರಣ ಬೇರೆ ಬೇರೆ ಆಯಾಮವನ್ನ ಪಡೆದುಕೊಳ್ತಾ ದಗದಗ ಅಂತ ಇದೆ. ಇನ್ನು ಈ ಬಗ್ಗೆ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಈ ವಿಚಾರವಾಗಿ. ವಿನಯ್ ಸೂಸೈಡ್ ಪ್ರಕರಣದಲ್ಲಿ ಯಾರೇ ಇದ್ರೂ ಕ್ರಮ ಅಂತ ಹೇಳಿರುವಂತದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಹಳ ಕುತೂಹಲ ಇತ್ತು, ಏನು ಗೃಹ ಸಚಿವರು ಏನು ಹೇಳ್ತಾರೆ ಅಂತ. ಸದ್ಯಕ್ಕೆ ಈ ಪ್ರಕರಣದಲ್ಲಿ ಯಾರೇ ಇದ್ರೂ ಕೂಡ ಕ್ರಮ ಆಗಲಿ, ಆದ್ರೆ ಸಿಐಡಿಗೆ ಒಪ್ಪಿಸುವಂತದ್ದು ತನಿಖೆಯನ್ನ ಸದ್ಯಕ್ಕೆ ಅದು ಇಲ್ಲ, ನೋಡೋಣ ಇನ್ ಯಾರೇ ಇರಲಿ. ಯಾಕಂದ್ರೆ ಈ ಪ್ರಕರಣದ ಬಗ್ಗೆ ಈಗಾಗಲೇ ಉಲ್ಲೇಖ ಆಗಿದೆ, ಅಂದ್ರೆ ವಾಟ್ಸಪ್ ಅಲ್ಲಿ ಏನೇನಾಗಿದೆ ಏನು ಎತ್ತ ಅನ್ನೋದಿದೆ. ಹಾಗಾಗಿ ಪೊಲೀಸರು ತನಿಖೆ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಈ ಪ್ರಕರಣದಲ್ಲಿ ಈಗ. ಹಾಗಾಗಿ ಒಂದಿಷ್ಟು ಅಂದ್ರೆ ಪಟ್ಟು ಹಿಡಿದಿದ್ರು ಬಿಜೆಪಿಯವರು ಕ್ರಮ ಆಗ್ಲೇಬೇಕು ಅನ್ನುವಂಥದ್ದು. ಹಾಗಾಗಿ ಏನು ಮಾಡ್ತಾರೆ ಅನುಮಾನಗಳಿತ್ತು ಪ್ರಕರಣದಲ್ಲಿ. SIT ರಚನೆ ಮಾಡ್ತಾರಾ, ಸಿಐಡಿ ಒಪ್ಪಿಸ್ತಾರಾ ಅಥವಾ ಇನ್ನೇನ್ ತನಿಖೆ ಆಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಗೃಹ ಸಚಿವರು ಈಗ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ಅವ್ರು ಹೇಳಿರುವಂಥದ್ದು ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಯಾರೇ ಇದ್ರೂ ಸುಮ್ಮನೆ ಬಿಡೋದಿಲ್ಲ ನಾವು, ಆತ್ಮಹತ್ಯೆ ಬಗ್ಗೆ ಪೊಲೀಸರಿಂದ ತನಿಖೆ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾರೇ ಇರಲಿ ತನಿಖೆ ಮಾಡ್ತಾರೆ, ಸದ್ಯಕ್ಕೆ ಸಿಐಡಿಗೆ ವಹಿಸಲ್ಲ ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಪೊಲೀಸರು ಪ್ರಕರಣವನ್ನ ಕೈಗೆತ್ಕೊಳ್ತಾರೆ, ಯಾರ್ಯಾರಿದ್ದಾರೆ ಎಲ್ಲವನ್ನ ಜಾಲಾಡಿ ಈ ಪ್ರಕರಣಕ್ಕೊಂದು ಅಂತ್ಯವನ್ನ ಕಾಣ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಹೋಮ್ ಮಿನಿಸ್ಟರ್ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಕಡೆ ಈ ಪ್ರಕರಣವನ್ನ ಈಗ ಗಟ್ಟಿಯಾಗಿ ಪ್ರೊಟೆಸ್ಟಿನ ರಣಕಹಳೆಯನ್ನ ಊದು ಬಿಟ್ಟಿದ್ದಾರೆ ಬಿಜೆಪಿಯವರು. ಇತ್ತ ಗೃಹ ಸಚಿವರು ಕೂಡ ಈ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಪ್ರಕರಣ ಯಾವ ದಿಕ್ಕಿನಲ್ಲಿ ಹೋಗುತ್ತೆ? ಒಂದು ಕಡೆ ಮೃತ ವಿನಯ್ ಮೊಬೈಲ್ ಮತ್ತೆ ಲ್ಯಾಪ್ಟಾಪ್ ಅನ್ನ ಪಡೆದು ಪೊಲೀಸರು ಇನ್ನಷ್ಟು ತನಿಖೆ ಮಾಡೋದಕ್ಕೆ, ಅಲ್ಲಿರುವಂತಹ ಡೇಟಾವನ್ನ ರಿಟ್ರೀವ್ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಹಾಗಾಗಿ ಯಾರ್ಯಾರ ಜೊತೆ ಕನೆಕ್ಟ್ ಇತ್ತು, ಈ ಪ್ರಕರಣಕ್ಕೂ ಮೊದಲು ಯಾರ್ಯಾರು ಅವ್ರಿಗೆ ಕರೆ ಮಾಡಿದ್ರು, ಯಾರ್ಯಾರನ್ನ ಭೇಟಿಯಾಗಿದ್ರು, ಅಥವಾ ಬಿಜೆಪಿಯ ಕಾರ್ಯಕರ್ತನ ಸಾವಿನ ಹಿಂದೆ ಇನ್ನೇನಾದ್ರೂ ಇದೆಯಾ, ಇವೆಲ್ಲವೂ ಕೂಡ ತನಿಖೆಯಲ್ಲೂ ಗೊತ್ತಾಗಬೇಕಾಗಿದೆ. ಒಟ್ನಲ್ಲಿ ಈಗ ಬಿಜೆಪಿ ಪಟ್ಟಿ ಹಿಡಿದಿರೋದೇನು, ಪ್ರಭಾವಿ ಶಾಸಕರ ಮೇಲೆ ಈಗ ಆರೋಪ ಬರ್ತಿದೆ. Ponnanna ಮತ್ತು ಶಾಸಕ ಮಂತರ್ಗೌಡ ಅವರ ಮೇಲೆ ಆರೋಪ ಇದೆ. ಹಾಗಾಗಿ FIR ನಲ್ಲಿ ಆಡ್ ಮಾಡಿ ಯಾಕೆ ಕೈ ಬಿಟ್ಟಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಇಟ್ಟಿದ್ದಾರೆ.